28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದು ದೆಹಲಿಗೆ ಹೋಗ್ತೇನೆ, ಅಮಿತ್ ಶಾ ಮೋದಿ ಅವರಿಗೆ ಭರವಸೆಯನ್ನ ಕೊಟ್ಟಿದ್ದೇನೆ ಅಂತ 28 ಕ್ಷೇತ್ರಗಳನ್ನ ಗೆಲ್ಲೋದು ಕನಸು ಎಂದಿದ್ದ ಸಿಎಂ ಸಿದ್ದರಾಮಯ್ಯನವರಿಗೆ BSY ತಿರುಗೇಟನ್ನ ಕೊಟ್ಟಿದ್ದಾರೆ. 28 ಕ್ಷೇತ್ರಗಳಲ್ಲಿ ಗೆದ್ದು ಕರ್ನಾಟಕದಿಂದ ಕೊಡುಗೆ ಕೊಡ್ತೇವೆ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದು ದೆಹಲಿಗೆ ಹೋಗ್ತೇನೆ, ಅಮಿತ್ ಶಾ ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಾನು ಭರವಸೆಯನ್ನ ಕೊಟ್ಟಿದ್ದೇನೆ, 28 ಕ್ಷೇತ್ರಗಳನ್ನ ಗೆಲ್ತೇನೆ ಅಂತ, ಅದೇ ರೀತಿ ಗೆದ್ದು ದೆಹಲಿಗೆ ಹೋಗ್ತೇನೆ, ಕರ್ನಾಟಕದಿಂದ ಕೊಡುಗೆ ಕೊಡ್ತೇವೆ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ 28 ಕ್ಷೇತ್ರಗಳನ್ನ ಗೆಲ್ಲೋದು ಕನಸು ಎಂದಿದ್ದ ಸಿಎಂಗೆ BSY ತಿರುಗೇಟನ್ನ ಕೊಟ್ಟಿದ್ದಾರೆ.
ಒಟ್ಟು ಸುಮಾರು 400 ಚಿಲ್ಲರೆ ಗೆಲ್ಲಲೇಬೇಕು ಅಂತ ನನ್ನ ಪ್ರಯತ್ನ. ಇವತ್ತೇ ನಿಮ್ಗೆ ಹೇಳ್ತಾ ಇದ್ದೇನೆ, ಕರ್ನಾಟಕ ರಾಜ್ಯದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದು ನಿಮ್ಮ ಎಂಪಿಗಳನ್ನ ಕರ್ಕೊಂಡು ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದೇನೆ. ಆ ಭರವಸೆನ ಕೊಟ್ಟಿದ್ದೇನೆ, ಅಮಿತ್ ಶಾಗೆ ಹೇಳಿದ್ದೇನೆ, ಮೋದಿ ಅವ್ರಿಗೆ ಹೇಳಿದ್ದೇನೆ. ಹೀಗಾಗಿ ಈ ಬಾರಿ ನಿಶ್ಚಿತವಾಗಿ 28ಕ್ಕೆ 28 ಕ್ಷೇತ್ರಗಳನ್ನ ಗೆದ್ದು ನನ್ನ ಒಂದು ಕೊಡುಗೆ ಕರ್ನಾಟಕದ್ದು ಅಂತೇಳಿ ಮೋದಿಯವರಿಗೆ ಎಂಪಿಗಳನ್ನ ಕರ್ಕೊಂಡು ಹೋಗಿ ಹೇಳಬೇಕು ಅಂತಿದ್ದೇನೆ. ಅದರಲ್ಲಿ ಯಶಸ್ವಿ ಆಗ್ತೇವೆ. ದೇವರ ದಯೆ ಇದೆ, ಜನರ ಬಲ ಇದೆ, ಮೋದಿಯವರ ಅಲೆ ಇದೆ, ಇದೆಲ್ಲವೂ ಸಹ ನಮಗೆ ಅನುಕೂಲಕರವಾಗುತ್ತೆ. ಮೋದಿಯವರು ಸಹ ನಾಳೆ 14ನೇ ತಾರೀಕು ಮಂಗಳೂರಿನಲ್ಲಿ ದೊಡ್ಡ ಸಭೆ ಬೆಂಗಳೂರಲ್ಲಿ ಒಂದು ಮಾಡಬೇಕು ಅಂತಿದ್ದಾರೆ. ಇದೆಲ್ಲವೂ ಸಹ ನನ್ನ ಅನುಕೂಲ. ಒಟ್ಟು ಸುಮಾರು 400 ಚಿಲ್ಲರೆ ಗೆಲ್ಲಲೇಬೇಕು ಅಂತ ನನ್ನ ಪ್ರಯತ್ನ. ಇವತ್ತೇ ನಿಮ್ಗೆ ಹೇಳ್ತಾ ಇದ್ದೇನೆ,
ಮೊದಲಿನಿಂದಲೂ ಕೂಡ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕರ್ನಾಟಕದಲ್ಲಿ 28ಕ್ಕೆ 28 ಕ್ಷೇತ್ರಗಳನ್ನ ನಾವು ಗೆದ್ದೇ ಗೆಲ್ತೇವೆ ಅನ್ನೋ ಹೇಳಿಕೆಗಳನ್ನ ಕೊಡ್ತಾ ಬಂದಿದ್ದಾರೆ. ಈಗಲೂ ಕೂಡ ಅದೇ ಹೇಳಿಕೆಯನ್ನ ರಿಪೀಟ್ ಮಾಡಿದ್ದಾರೆ. ಸೊ 28 ಕ್ಷೇತ್ರಗಳನ್ನ ಗೆದ್ದು ದೆಹಲಿಗೆ ಹೋಗ್ತೇನೆ, ನಾನು ಅಮಿತ್ ಶಾ ಹಾಗೆ ಮೋದಿಗೆ ಭರವಸೆಯನ್ನ ಕೊಟ್ಟಿದ್ದೇನೆ, ಎಲ್ಲಾ ಕ್ಷೇತ್ರಗಳನ್ನ ಗೆಲ್ತೇನೆ ಅಂತ, ಕರ್ನಾಟಕದಿಂದ ಗೆದ್ದು ಅವರಿಗೆ ಉಡುಗೊರೆಯಾಗಿ ಕೊಡ್ತೇವೆ ಅಂತ ಇದೇ ಸಂದರ್ಭದಲ್ಲಿ BSY ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕದಿಂದ ಕೊಡುಗೆ ಕೊಡ್ತೇವೆ 28 ಕ್ಷೇತ್ರಗಳನ್ನ ಗೆದ್ದು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇದೆಲ್ಲವೂ ಸಹ ನನ್ನ ಅನುಕೂಲ. ಒಟ್ಟು ಸುಮಾರು 400 ಚಿಲ್ಲರೆ ಬೇಕು ಅಂತ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.